ಈ ಸಂದರ್ಭದಲ್ಲಿ ಇದೊಂದು ಕಾನ್ಫಿಡೆನ್ಸ್ ಬೂಸ್ಟರ್ ತರ ಕಾಣ್ತಾ ಇದೆ ಎಲ್ರಿಗೂ ಕೂಡ. ಇನ್ನು ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಫುಲ್ ದಿಲ್ ಖುಷಿ ಹಾಕಿದ್ದಾರೆ. ಎಲ್ರಿಗೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಲೋಕಾಯುಕ್ತವನ್ನ ಸಿದ್ದರಾಮಯ್ಯನವರು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ಸ್ಟೇಟಲ್ಲಿರುವಂಥ ಎಲ್ಲ ಆರ್ಗನೈಸೇಷನ್ಸ್ ಅಂದ್ರೆ ಯಾವ ತನಿಖಾ ಸಂಸ್ಥೆಗಳಿದಾವೆ ಎಲ್ಲರನ್ನ ಹೋಲ್ಡಲ್ಲಿ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ತನಿಖೆಯನ್ನ ಮಾಡಿಸ್ಕೊಳ್ತಿದ್ದಾರೆ ಅಂತ ಆರೋಪ ಇತ್ತು. NAMMA TV MYSURU ವಾಹಿನಿಯ ವೀಕ್ಷಕರೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸಿಬಿಐಗೆ ಪ್ರಕರಣವನ್ನ ವಹಿಸೋದು ಬೇಡ, ಮೂಡ ಸಂಬಂಧ ಇರುವಂತ ಪ್ರಕರಣವನ್ನ ಅಂತ ಧಾರವಾಡ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಮಹತ್ವದ ಆದೇಶವನ್ನ ನೀಡಿದ್ದಾರೆ. ಇದು ಒಂದು ರೀತಿಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಇನ್ನು ಪಾರ್ವತಿಯವ್ರಿಗಾಗಿರ್ಬೋದು, ಮಲ್ಲಿಕಾರ್ಜುನ್ ಸ್ವಾಮಿ ಅವ್ರಿಗಾಗಿರ್ಬೋದು, ಈ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ರಿಗೂ ಕೂಡ ಒಂದು ಬಿಗ್ಗೆಸ್ಟ್ ರಿಲೀಫ್ ಇದು. ಯಾಕಂದ್ರೆ ಈ ಸಂದರ್ಭದಲ್ಲಿ ಸಿಬಿಐಗೆ ವಹಿಸೋದು ಬೇಡ, ಲೋಕಾಯುಕ್ತ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾ ಇದೆ, ಒಬ್ಬರ ಪರವಾಗಿ ತನಿಖೆ ಮಾಡ್ತಾ ಇಲ್ಲ ಅಂತ ಆದೇಶವನ್ನ ಕೊಟ್ಟಿರೋದು ಅದು ಒಂದು ರೀತಿಲಿ ಬಿಗ್ ರಿಲೀಫ್ ಅಂತ ಕಾಣಿಸುತ್ತೆ. ಯಾಕಂದ್ರೆ ಸಿಎಂ ಹಾಗೂ ಕುಟುಂಬದವರಿಗೆ, ಅವರ ಶ್ರೀಮತಿ ಆದಂಥ ಪಾರ್ವತಿ ಆಗಿರ್ಬೋದು ಅಥವಾ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಆಗಿರ್ಬೋದು, ಇವರಿಗೆಲ್ಲ ಬಿಗ್ ರಿಲೀಫ್. ಯಾಕಂದ್ರೆ ಸಿಬಿಐಗೆ ಈ ಸಮಯದಲ್ಲಿ ವರ್ಗಾವಣೆಯನ್ನ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕಾಗಿರ್ಬೋದು ಅಥವಾ ಸಿಎಂ ಅವರ ಬೆಂಬಲಿಗರಿಗಾಗಿರ್ಬೋದು, ಅವರ ಅನುಯಾಯಿಗಳಿಗೆ, ಅಭಿಮಾನಿಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ಒಂದು ರೀತಿಲಿ ಒಂದು ಮೈನಸ್ ಆಗ್ತಿತ್ತು, ಒಂದು ಮೈನಸ್ ಪಾಯಿಂಟ್ ಆಗ್ತಿತ್ತು. ಯಾಕಂದ್ರೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ವಿಚಾರ ಅಥವಾ ಬೇರೆ ಬೇರೆ ವಿಚಾರಗಳು, ಕಾಂಗ್ರೆಸ್ನ ಒಳಜಗಳಗಳು, ಈ ರೀತಿ ಎಲ್ಲ ಮಾತುಗಳು ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈಗೇನಾದರೂ ಸಿದ್ದರಾಮಯ್ಯನವ್ರನ್ನ ಕೇಸ್ನ ಸಿಬಿಐ ತನಿಖೆಗೆ ವಹಿಸಿದ್ರೆ ಅದೊಂದು ರೀತಿಲಿ ಮೈನಸ್ ಆಗ್ತಿತ್ತು, ಕಾಂಗ್ರೆಸ್ ಕಾರ್ಯಕರ್ತರನ್ನ ಕುಗ್ಗಿಸುವಂತ ಕೆಲಸ ಆಗ್ತಿತ್ತು. ಆದ್ರೆ ಈ ಸಂದರ್ಭದಲ್ಲಿ ಇದೊಂದು ಕಾನ್ಫಿಡೆನ್ಸ್ ಬೂಸ್ಟರ್ ತರ ಕಾಣ್ತಾ ಇದೆ ಎಲ್ರಿಗೂ ಕೂಡ. ಇನ್ನು ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಫುಲ್ ದಿಲ್ ಖುಷಿ ಹಾಕಿದ್ದಾರೆ. ಎಲ್ರಿಗೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಲೋಕಾಯುಕ್ತವನ್ನ ಸಿದ್ದರಾಮಯ್ಯನವರು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ಸ್ಟೇಟಲ್ಲಿರುವಂಥ ಎಲ್ಲ ಆರ್ಗನೈಸೇಷನ್ಸ್ ಅಂದ್ರೆ ಯಾವ ತನಿಖಾ ಸಂಸ್ಥೆಗಳಿದಾವೆ ಎಲ್ಲರನ್ನ ಹೋಲ್ಡಲ್ಲಿ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ತನಿಖೆಯನ್ನ ಮಾಡಿಸ್ಕೊಳ್ತಿದ್ದಾರೆ ಅಂತ ಆರೋಪ ಇತ್ತು. ಆದ್ರೆ ಕೋರ್ಟ್ ಆದೇಶ ಏನ್ ನೀಡಿದೆ ಅಂತಂದ್ರೆ ಲೋಕಾಯುಕ್ತ ಒಬ್ಬರ ಪರವಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇಲ್ಲ, ಲೋಕಾಯುಕ್ತದ ತನಿಖೆ ಸರಿಯಾಗಿದೆ ಅಂತ. ಹಾಗಾದ್ರೆ ನೀವು ಕೇಳ್ಬೋದು, ಏನಿದು, ಏನು ಪ್ರಕರಣ ಏನಿದು ಅಂತ. ಈ ಪ್ರಕರಣ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಅಂತ ಏನ್ ಹೇಳ್ತೀವಿ, ಮೂಡ, ಇದಕ್ಕೆ ಸಂಬಂಧಿಸಿದಂಥದ್ದು. ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿಯವರ ಭೂಮಿಗೆ ಅವರಿಗೆ ಭೂಮಿ ಮಂಜೂರು ಮಾಡುವಲ್ಲಿ ಭ್ರಷ್ಟಾಚಾರ ನಡೆದಿದೆ, ಸಿಎಂ ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮಾಡಿಸ್ಕೊಂಡಿದ್ದಾರೆ ಭೂಮಿ ಮಂಜೂರು ಮಾಡುವಾಗ ಅನ್ನುವಂಥ ರೀತಿಯಲ್ಲಿ ಪ್ರಕರಣ ಆಗಿತ್ತು. ಇದ್ರ ವಿರುದ್ಧ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ನೀಡಿದ್ರು. ಅದು ಕೂಡ ಥಾವರ್ ಚಂದ್ ಗೆಹ್ಲೋಟ್ ಅವ್ರಿಗೆ ನೀಡಿದ್ರು. ಅವ್ರಿಗೆ ರಾಜ್ಯಪಾಲರಿಗೆ ನೀಡಿ ಪ್ರಾಸಿಕ್ಯೂಷನ್ ಆದೇಶ ಬರುತ್ತೆ ಅಂತಿದ್ರು. ಅದಾದ್ಮೇಲೆ ಲೋಕಾಯುಕ್ತಕ್ಕೆ ಪ್ರಕರಣವನ್ನ ನೀಡಲಾಗಿತ್ತು. ಅದಾದ್ಮೇಲೆ ದೂರಿನ ಪ್ರಕಾರ ಸಿದ್ದರಾಮಯ್ಯನವರ ಪತ್ನಿಗೆ ಅವರ ಸಹೋದರ ಆದಂತ ಮಲ್ಲಿಕಾರ್ಜುನ್ ಸ್ವಾಮಿ ಅವರು 3 ಎಕರೆಗೂ ಹೆಚ್ಚು ಭೂ ವಿಸ್ತೀರ್ಣದ ಜಾಗವನ್ನ ನೀಡಿದ್ರು. ಅದು ಯಾವ ರೀತಿಯಾಗಿ ಉಡುಗೊರೆಯಾಗಿ ನೀಡಿದ್ರು. ಉಡುಗೊರೆಯಾಗಿ ನೀಡಿದಂಥ ಸಂದರ್ಭದಲ್ಲಿ ಆ ಭೂಮಿನ ಸ್ವಾಧೀನಪಡಿಸ್ಕೊಂಡು ಡೆವಲಪ್ ಅನ್ನ ಮಾಡಿದ್ರು. ಆದ್ರೆ ಅದನ್ನ ಡಿನೋಟಿಫೈ ಮಾಡಿ ಸ್ವಾಮಿಯವರು ಖರೀದಿ ಮಾಡಿದ್ರು. ಖಾಸಗಿ ವ್ಯಕ್ತಿಗಳು ಅದನ್ನ ಹೊಂದಿದ್ರು ಸಹ ಮೂಡ ಇದನ್ನ ಅಕ್ವೈರ್ ಮಾಡಿಕೊಂಡು ಅಲ್ಲಿ ಡೆವಲಪ್ ಮಾಡುವಂಥ ಕೆಲಸಕ್ಕೆ ಮುಂದಾಗಿತ್ತು. ಹಾಗಾಗಿ ಅದರ ಬದಲಾಗಿ ವಿಜಯನಗರದಲ್ಲಿ ನಿವೇಶನಗಳನ್ನ 50-50 ಅನುಪಾತದಲ್ಲಿ ನೀಡಲಾಗಿತ್ತು. ಇದು ಪ್ರಕರಣ. ಇದರ ವಿರುದ್ಧ ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ರಲ್ಲಿ ಸ್ನೇಹಮಯಿ ಕೃಷ್ಣ ಅವರು ದೂರನ್ನ ನೀಡಿದ್ರು. ಅದಾದ್ಮೇಲೆ ಲೋಕಾಯುಕ್ತದಲ್ಲಿ ಕೇಸಿತ್ತು. ಎಲ್ಲರನ್ನೂ ಈ ಕೇಸ್ಗೆ ಸಂಬಂಧಪಟ್ಟಂತೆ ಯಾರ್ಯಾರಿದ್ದಾರೆ, ಮಲ್ಲಿಕಾರ್ಜುನ ಸ್ವಾಮಿ ಅವರಾಗಿರ್ಬೋದು, ಪಾರ್ವತಿ ಅವರಾಗಿರ್ಬೋದು, ಇನ್ನು ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಇನ್ನು ಆ ಸಂದರ್ಭದಲ್ಲಿದ್ದಂಥ ಮೂಡ ಅಧ್ಯಕ್ಷರುಗಳು, ಇನ್ನು ಆಯುಕ್ತರುಗಳು ಎಲ್ಲರನ್ನ ಕರೆಸಿ ವಿಚಾರಣೆಯನ್ನ ಮಾಡುವಂಥ ಕೆಲಸ ಲೋಕಾಯುಕ್ತ ಮಾಡ್ತಾ ಇತ್ತು. ಲೋಕಾಯುಕ್ತ ಈ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಿಬಿಐಗೆ, ಅಂದ್ರೆ ಈ ಕೇಸ್ನ ಸಿಬಿಐಗೆ ಕೊಡಬೇಕು ಅಂತ ಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ರು. ಯಾಕೆ ಅಂತಂದ್ರೆ ಲೋಕಾಯುಕ್ತವನ್ನ ಸಿಎಂ ಸಿದ್ದರಾಮಯ್ಯನವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ತನಿಖೆ ಮಾಡಿಸ್ಕೊಳ್ತಿದ್ದಾರೆ ಅಂತ. ಆದ್ರೆ ಅದ್ರ ವಿರುದ್ಧ ಈಗ ಆದೇಶ ಬಂದಿರುವಂಥದ್ದು. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಈಗ ಆದೇಶವನ್ನ ನೀಡಿದೆ. ಹಾಗಾದ್ರೆ ಏನ್ ಆದೇಶ ನೀಡಿದೆ? ಏನ್ ಈ ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನು ಹಾಕಿದ್ರು ಸಿಬಿಐಗೆ ವಹಿಸಬೇಕು ಅಂತ. ಇದರಲ್ಲಿ ನ್ಯಾಯಮೂರ್ತಿಯವರು ಹೇಳ್ತಾ ಇರುವಂಥದ್ದು, ಲೋಕಾಯುಕ್ತ ಒನ್ ಸೈಡೆಡ್ ತನಿಖೆ ಇಲ್ಲ, ಸಿಬಿಐಗೆ ವಹಿಸೋದು ಬೇಡ, ಈ ಪ್ರಕರಣಕ್ಕೆ ಸಿಬಿಐ ಅವಶ್ಯಕತೆ ಇಲ್ಲ, ಇದನ್ನ ಲೋಕಾಯುಕ್ತನೇ ತನಿಖೆ ಮಾಡಲಿ, ಲೋಕಾಯುಕ್ತ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಿದೆ ಅಂತ. ಎಸ್, ಇದಾದ ನಂತರ ಸ್ನೇಹಮಯಿ ಕೃಷ್ಣ ಅವರು ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲೂ ಕೂಡ ಹೋರಾಟ ಮುಂದುವರಿಸ್ತೀವಿ, ಈ ಭ್ರಷ್ಟಾಚಾರ ಹೊರಗೆ ಬರಲೇಬೇಕು, ಇದು ಹಗರಣ ಏನಿದೆ ಅದು ಹೊರಗೆ ಬರಲೇಬೇಕು, ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಸದ್ಯದ ಮಟ್ಟಕ್ಕಂತೂ ಸಿಎಂ ಸಿದ್ದರಾಮಯ್ಯನವರಿಗೆ ಇದು ಬಿಗ್ ರಿಲೀಫ್ ತರ ಕಾಣ್ತಾ ಇದೆ. ಒಂದ್ ರೀತಿಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೆಲ್ರಿಗೂ ಸಂಭ್ರಮ ಆಚರಣೆಯನ್ನ ಮಾಡುವಂತ ಒಂದು ಸಂದರ್ಭ. ಯಾಕಂದ್ರೆ ಸಿಬಿಐ ಟೇಕ್ ಓವರ್ ಮಾಡ್ತಿಲ್ಲ ಈ ಕೇಸ್ನ, ಲೋಕಾಯುಕ್ತನೇ ತನಿಖೆಯನ್ನ ಮುಂದುವರಿಸುತ್ತೆ. ಇನ್ನು ಲೋಕಾಯುಕ್ತದಲ್ಲಿ ಯಾವೆಲ್ಲ ರೀತಿ ತನಿಖೆ ಹೋಗುತ್ತೆ, ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಮೂಡಾ ಕೇಸ್ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಎಸ್, ನೋಡ್ತಾ ಇರಿ ನಮ್ಮ TV Mysuru, ಇದು ನಿಮ್ದೇ ಬ್ರ್ಯಾಂಡ್.